ಬಾರ್ಡರ್ ಸೀರೆ ಮೇಲೆ ಈ ಒಂದು ವಸ್ತುವನ್ನು ಸುರಿರಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ದಿನಬಳಕೆಯಲ್ಲಿ ಯೂಸ್ ಆಗುವಂತಹ ಯೂಸ್ಫುಲ್ ಟಿಪ್ಸನ್ನು ನೋಡ್ಕೊಂಬರೋಣ. ಮಿಸ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಚಾರ್ಜರ್ ತೊಗೊಂಡಿದ್ದೀನಿ, ಅದರಲ್ಲಿ ಮೊಬೈಲ್ ಸ್ಟ್ಯಾಂಡನ್ನು ಮಾಡ್ಬೋದು ನೋಡಿ. ನಿಮ್ಮ ಹತ್ರ ಏನಾದರೂ ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ, ಇಲ್ಲಾಂದರೆ ತಾತ್ಕಾಲಿಕವಾಗಿ ನೀವು ಅಡುಗೆ ಮನೇಲಿ ಏನಾದರೂ ಅಡುಗೆ ಮಾಡ್ತಾಯಿದ್ರೆ ನಿಮಗೆ ಫೋನ್ ಇಟ್ಕೊಳ್ಳೋಕ್ಕೆ ಅಲ್ಲಿ ಜಾಗಗಳು ಇಲ್ಲದೇ ಇದ್ದಾಗ ಈ ರೀತಿ ಮಾಡ್ಕೋಬೋದು ನೋಡಿ. ಯೂಸ್ ಮಾಡ್ಕೊಳ್ಳಿ. ಉದ್ದ ಇಟ್ಟರೆ ಗೋಡೆ ಸಪೋರ್ಟ್ ಬೇಕಾಗುತ್ತೆ, ಅಡ್ಡ ಇಟ್ಟರಂತೂ ಯಾವ ಗೋಡೆ ಸಪೋರ್ಟು ಬೇಡ, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನೀವೇನಾದರೂ ಕೆಲಸ ಮಾಡ್ತಾನೆ ಮೊಬೈಲ್ ಏನಾದರೂ ನೋಡೋದಾದರೆ ನೀವು ಚಾರ್ಜರ್ನ ಯೂಸ್ ಮಾಡ್ಕೋಬೋದು. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇದು ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ಕಷಾಯ. ನಾನಿಲ್ಲಿ ಒಂದು ಟೀ ಕುಡಿಯೋ ಕಪ್ಪಲ್ಲಿ ಒಂದು ನೀರು ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ 3ರಿಂದ 4 ಲವಂಗನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಜೀರಿಗೆ ತೊಗೊಳ್ಳೋಣ. ಜೀರಿಗೆನ 1 ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಟೀ ಪಾತ್ರೆ ತೊಗೊಳ್ಳಿ. ಈ ಪೂರ್ತಿ ನೀರನ್ನು ಟೀ ಪಾತ್ರೆಗೆ ಹಾಕ್ಕೊಳ್ಳಿ. ಇದು 1 ಗ್ಲಾಸ್ ಹಾಕಿದ್ದೀರಾ, ಇದು ಅರ್ಧ ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಲಿ. ನಂತರ ಇದನ್ನು ಸ್ಟವನ್ನು ಆಫ್ ಮಾಡಬೇಕು. ಅರ್ಧ ಗ್ಲಾಸಷ್ಟು ನಮಗೆ ಈ ಕಷಾಯ ಸಿಗಬೇಕು. ಈ ಕಷಾಯ ಅಂತೂ ಗ್ಯಾಸ್ಟ್ರಿಕ್ಕಿಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಗ್ಯಾಸ್ಟ್ರಿಕ್ಕಿನ ಸಮಸ್ಯೆಗೆ ಹೊಟ್ಟೆ ನೋವು ಬರುತ್ತೆ, ಕೆಲವೊಂದು ಸಲ ಎದೆಯೆಲ್ಲ ಉರಿಯುತ್ತೆ, ತಲೆನೋವು ಬರುತ್ತೆ ನೋಡಿ. ಅಂಥ ಸಮಯದಲ್ಲಿ ಇದೊಂದು ಕಷಾಯ ಸಾಕಾಗುತ್ತೆ. ಇದು ರಾತ್ರಿ ಊಟ ಮಾಡಿದ ಮೇಲೆ ಈ ಒಂದು ಅರ್ಧ ಗ್ಲಾಸ್ ಕಷಾಯನ ಕುಡಿದು ನೋಡಿ, ನಿಮಗೆ ಇದರ ರಿಸಲ್ಟ್ ತಕ್ಷಣದಲ್ಲಿ ಗೊತ್ತಾಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸಾಮಾನ್ಯವಾಗಿ ಮಕ್ಕಳ ಯೂನಿಫಾರ್ಮ್, ವೈಟ್ ಯೂನಿಫಾರ್ಮ್ ಅಂತೂ ತುಂಬ ಗಲೀಜಾಗಿರುತ್ತೆ. ಒಂದು ದಿವಸ ಎಲ್ಲ ನೀವು ಹಾಕ್ಕೊಳ್ಸಿರಿ, ಅದು ಇಲ್ಲಿ ಕಾಲರಲ್ಲಾಗಿರ್ಬೋದು, ಕೆಳಗಡೆ ಆಗಿರ್ಬೋದು, ಆಟ ಆಡ್ತಾರೆ ನೋಡಿ, ಎಲ್ಲ ಥರ ಕಲೆ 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 ಆಗಿರುತ್ತೆ ನೋಡಿ. ಅವನು ತೊಳೆಯೋದೇ ಒಂದು ಹರಸಾಹಸ ಆಗುತ್ತೆ ನಮಗೆ ನೋಡಿ. ನನ್ನ ಮಗನ ಒಂದು ಶರ್ಟ್ ಎಷ್ಟು ಗಲೀಜಾಗಿದೆ ಅಂತ. ಎಲ್ಲ ವೈಟ್ ಬಟ್ಟೆಗಳ ಕ್ಯಾನಿಯವರ್ಸ್ ಅಂತೂ ತುಂಬ ಕರೆ ಕಟ್ಕೊಂಡಿರುತ್ತೆ. ಅಂಥ ಕರೆನ ತೆಗಿಯೋಕೆ ಇವತ್ತು ಒಂದು ಸೂಪರ್ ಟಿಪ್ಸನ್ನು ತುಂಬ ಈಸಿಯಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಹೋಗಿ. ನಾನು ವೈಟಿಗೆ ಸಂಬಂಧಪಟ್ಟಿರೋ ಟೀ ಶರ್ಟ್ ಆಗಿರ್ಬೋದು, ಪಂಚೆ ಆಗಿರ್ಬೋದು, ಯೂನಿಫಾರ್ಮ್ಸ್ ಆಗಿರ್ಬೋದು, ಎಲ್ಲ ವೈಟ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆಲ್ಲ ಕ್ಲೀನ್ ಮಾಡೋಕ್ಕೆ ಒಂದು ಸೂಪರ್ ಲಿಕ್ವಿಡನ್ನು ಮಾಡ್ಕೊಂಬರೋಣ. ಒಂದು ಪ್ಲಾಸ್ಟಿಕ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಳ್ಳೋಣ. ಅರ್ಧ ಹೋಳು ನಿಂಬೆಹಣ್ಣು ಸಾಕಾಗುತ್ತೆ. ಇನ್ನೊಂದು ಸೂಪರ್ ಆಗಿರೋ ವಸ್ತು ಅಂದರೆ ಶಾಂಪೂ. ಒಂದು ಅರ್ಧ ಚಮಚ ನಿಮ್ಮ ಹತ್ರ ಯಾವ ಶಾಂಪೂ ಇದೆಯೋ ಅದನ್ನು ಹಾಕ್ಕೊಳ್ಳಿ. ಹಾಗೆ ಕೋಲ್ಗೇಟ್ ಪೇಸ್ಟನ್ನು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ತಿದ್ದೀನಿ.
ಈ ಎಲ್ಲದನ್ನು ಹಾಕಿ ಚೆನ್ನಾಗಿ ಈ ಕಲ್ಲುಪ್ಪು ಕರ್ಗೋ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ ಈ ಸ್ಪೂನಿನ ಸಹಾಯದಿಂದ. ನೋಡ್ತಾ ಇರ್ಬೋದು ನೀವು, ಅದು ಒಂಥರ ಲಿಕ್ವಿಡ್ ಆಗಿ ರೆಡಿ ಆಗುತ್ತೆ. ಕಲ್ಲುಪ್ಪೆಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿವರೆಗೂ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕಲ್ಲುಪ್ಪೆಲ್ಲ ಕರಗಿದೆ. ಈಗ ಬನ್ನಿ, ನಮ್ಮ ವೈಟ್ ಕಲೆಯನ್ನು ತೆಗೆಯುವ ಲಿಕ್ವಿಡ್ ರೆಡಿ ಆಯಿತು. ಈಗ ಒಂದು ಬಕೆಟಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಸರ್ಫ್ ಪೌಡರನ್ನು ಹಾಕಿದ್ದೀನಿ. ಈಗ ನಾನು ತಯಾರಿಸ್ಕೊಂಡಿರುವ ಈ ಲಿಕ್ವಿಡನ್ನು ಈ ಬಕೆಟಿಗೆ ಹಾಕ್ಕೊಳ್ಳೋಣ. ನೋಡಿ, ನಾನು ತೊಗೊಂಡಿರೋ ಒಂದು 4-5 ಶರ್ಟನ್ನು ವೈಟ್ ಶರ್ಟ್ ತೊಗೊಂಡಿದ್ದೀನಿ. ಇಷ್ಟು ಲಿಕ್ವಿಡ್ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಬಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀವು ವೈಟ್ ಬಟ್ಟೆ ಎಷ್ಟೇ ಕರೆ ಕಟ್ಕೊಳ್ಳಿ ಬಿಡಿ, ನೀವು ಅದನ್ನು ಜಾಸ್ತಿ ಕಷ್ಟಪಟ್ಟು ಉಜ್ಜೋದೇ ಬೇಡ. ಅಷ್ಟು ಚೆನ್ನಾಗಿ ಈ ಒಂದು ಕಾಲರಿರೋ ಕಲೆ ಆಗಿರ್ಬೋದು, ಯೂನಿಫಾರಮ್ ಆಗಿರ್ಬೋದು, ನೀಟಾಗಿ ಕರೆ ಬಿಟ್ಕೊಳ್ಳುತ್ತೆ. ಕೈಯಲ್ಲಿ ಈ ಥರ ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ 5 ನಿಮಿಷ ನೆನೆಸೋದಕ್ಕಿಂತ ಮುಂಚೆ ಈ ಥರ ಒಂದು ಸಲ ಕಾಲರ್ನ ನೀಟಾಗಿ ಈ ಥರ ಉಜ್ಜಿ ಉಜ್ಜಿ ಕೈಯಲ್ಲಿ ನೆನೆಸ್ಕೊಂಬಿಡಿ. ಯಾಕಂದರೆ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ನೀವು ಬ್ರಷ್ ಹಾಕೋದು ಬೇಡ, ಈ ಥರ ಕೈಯಲ್ಲಿ ಉಜ್ಜಿದ್ರೆ ಸಾಕಾಗುತ್ತೆ. ಒಂದೆರಡು ಸಲ ಉಜ್ಜಿದ್ರೆ ಸಾಕಾಗುತ್ತೆ, ನೀಟಾಗಿ ಕೊಳೆ ಎಲ್ಲ ಬಿಟ್ಕೊಳ್ಳುತ್ತೆ. ನಮಗೆ ಯಾವುದೇ ಒಂದು ವೈಟ್ ಬಟ್ಟೆ ಆಗಲಿ ಕಾಲರಲ್ಲಿ ತುಂಬ ಗಲೀಜಾಗಿರುತ್ತೆ. ಮಕ್ಕಳು ಯೂನಿಫಾರ್ಮ್ ಅಂದರೆ ಇಡೀ ಯೂನಿಫಾರ್ಮೇ ಗಲೀಜಾಗುತ್ತೆ. ಇದೇ ಥರ ಚೆನ್ನಾಗಿ ತಿಕ್ಕಿ ತಿಕ್ಕಿ ಒಂದು 5 ನಿಮಿಷಗಳ ಕಾಲ ನೆನೆಸ್ಬಿಟ್ಬಿಡೋಣ. 5 ನಿಮಿಷ ಆಯಿತು ನೋಡಿ, ಈಗ ಚೆನ್ನಾಗಿ ನೆಂದಿದೆ. ಈಗ ಇನ್ನೊಂದು ರೌಂಡ್, ಸೆಕೆಂಡ್ ರೌಂಡಲ್ಲಿ ಈಗ ಕಾಲರ್ನೆಲ್ಲ ನೀಟಾಗಿ ತಿಕ್ಕೊಬಿಡೋಣ. ನೀಟಾಗಿ ಎಲ್ಲ ಕೊಳೆ ಬಿಟ್ಕೊಂಡಿದೆ, ನೀವು ನೋಡ್ತಾ ಇರ್ಬೋದು. ಈಗ ನಾನು ನೀರು ಹಾಕಿ ತೋರಿಸ್ತಾ ಇದ್ದೀನಿ, ಎಷ್ಟು ನೀಟಾಗಿದೆ ನೋಡಿ. ಒಂದು ಶರ್ಟಿಗಂತೂ ಯೆಲ್ಲೋ ಕಲರ್ ಸ್ವಲ್ಪ ಹತ್ತಿಬಿಟ್ಟಿತ್ತು, ಅದು ನೀಟಾಗಿ ಹೋಗಿದೆ ನೋಡಿ. ನಾನು ಒಂದು ಬ್ರಷಲ್ಲಿ ಕೂಡ ಉಜ್ಜಿಲ್ಲ, ಕೈಯಲ್ಲೇ ಉಜ್ಜಿಬಿಟ್ಟು ನೋಡಿ ನೀರು ಹಾಕ್ತಾ ಇದ್ದೀನಿ ನೋಡಿ, ಎಷ್ಟು ಕ್ಲೀನ್ ಆಗಿದೆ ನೋಡಿ. ಸ್ವಲ್ಪ ಕೂಡ ಕರೆ ಇಲ್ಲ ಈ ಒಂದು ಕ್ಯಾನಿವರ್ಸಲ್ಲಿ. ಪ್ರತಿಯೊಂದು ಕ್ಯಾನಿವರ್ಸ್ ನೀಟಾಗಿದೆ. ಈ ಥರ ಐಡಿಯಾನ ಮಾಡಿ ನೀವು ಕೂಡ ವೈಟ್ ಬಟ್ಟೆಗಳು ಎಷ್ಟೇ ಇರಲಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ನೋಡಿ, ಕ್ಲೀನಾಗಿರೋ ನೀರಲ್ಲಿ ಹಾಕಿ ಒಂದು ರೌಂಡ್ ಚೆನ್ನಾಗಿ ಹಿಂಡ್ಕೊಂಬಿಡೋಣ. ಇವಾಗ ನೋಡಿ, ಬಟ್ಟೆನ ನಾನು ವೈಟ್ ಬಟ್ಟೆನ ಒಣಗಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಹಾಗೆ ವೈಟಾಗಿ ಕಣ್ಣು ಕುಕ್ಕೋ ಥರ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಎಲ್ಲ ವೈಟ್ ಬಟ್ಟೆನೂ ಒಂದು ದಿವಸ ತೊಳೆಯೋಕೆ ಇಟ್ಕೊಂಡ್ರೆ ಈ ಲಿಕ್ವಿಡನ್ನು ತಯಾರು ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಇವಾಗ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಪಾಂಡ್ಸ್ ಪೌಡರನ್ನು ತೊಗೊಂಡಿದ್ದೀನಿ ನೋಡಿ.
ಈಗ ಒಂದು ಕಾಲು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಪೌಡರ್ ಮತ್ತು ಕುಕ್ಕಿಂಗ್ ಸೋಡಾವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ಸೂಪರ್ ಆಗಿರುವ ಪೌಡರ್ ರೆಡಿ ಆಯಿತು. ಈ ಪೌಡರನ್ನು ನೀವು ಬಾರ್ಡ್ರ್ ಸೀರೆನ ಒಂದು ಸಲ ಉಟ್ಕೊಂಡು ಹೋಗಿರ್ತೀರ. ನೀವು ಉಟ್ಕೊಂಡಿದ್ದಾಗ ಶೆಕೆಗಳು ಜಾಸ್ತಿ ಇರುತ್ತೆ. ಹಾಗೆ ಇದನ್ನು ಫೋಲ್ಡ್ ಮಾಡಿ ಇಟ್ಬಿಟ್ರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ನೀವು ಈ ಪೌಡ್ರನ್ನು ಯೂಸ್ ಮಾಡಿಕೊಂಡು ಇಡೀ ಸೀರೆಗೆ ನೋಡಿ, ಹಾಗೆ ಹಾಕೋಕ್ಕಾಗಲ್ಲ, ಡೈರೆಕ್ಟಾಗಿ ಹಾಗೆ ಹಾಕಿದರೆ ಒಂಥರ ಕಲೆ ಕಲೆ ಉಳ್ಕೊಂಡ್ಬಿಡುತ್ತೆ. ಈ ಥರ ಜ್ಯೂಸನ್ನು ಫಿಲ್ಟ್ರ್ ಮಾಡೋದು ತೊಗೊಳ್ಳಿ. ನಿಮ್ಮ ಹತ್ರ ಟೀ ಫಿಲ್ಟ್ರ್ ಮಾಡೋದಿದ್ರೂ ಪರವಾಗಿಲ್ಲ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಈ ಪೌಡ್ರನ್ನ ಹಾಕಿ ಚೆನ್ನಾಗಿ ನೋಡಿ, ಅಲ್ಲಲ್ಲೇ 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 ನೀಟಾಗಿ ಸ್ವಲ್ಪ ಸ್ವಲ್ಪನೇ ಉದುರ್ಕೊಳ್ಳುತ್ತೆ. ಈ ಥರ ಇಡೀ ಸೀರೆಗೆ ನೀವು ಇದರಿಂದ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಬಿಡಿ. ಈ ಪೌಡ್ರನ್ನ ನೀವು ಸೀರೆ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ಬ್ಯಾಡ್ ಸ್ಮೆಲ್ ಇರಲ್ಲ, ಸೀರೆ ಎಲ್ಲ ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ. ಪದೇ ಪದೇ ಇಂಥ ಸೀರೆಗಳನ್ನು ತೊಳೆದ್ರೆ ಹಾಳಾಗ್ಬಿಡ್ತವೆ ಸೀರೆಗಳು. ಹಾಗಾಗಿ ಒಂದ್ಸಲ ಉಟ್ಟಿರೋ ಸೀರೆನ ಈ ಥರ ಪೌಡ್ರನ್ನ ಹಾಕಿ ನೀವು ಈ ಥರ ನೋಡಿ, ಒಂದು ಕಾಟನ್ ಬಟ್ಟೆಯಲ್ಲಿ ಲಾಸ್ಟಲ್ಲಿ ಈ ಥರ ಪೌಡರನ್ನೆಲ್ಲ ಕೊಡ್ಕೊಂಬಿಡಿ. ಈ ಥರ ಮಾಡೋದ್ರಿಂದ ನಿಮಗೆ ವೈಟಾಗಿ ಅಲ್ಲೆಲ್ಲ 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 ಉಳಿಯಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ನಂತರ ಒಂದು ರೌಂಡ್ ಸೀರೆನ ಎತ್ತಿಬಿಟ್ಟು ಚೆನ್ನಾಗಿ ಈ ಪೌಡ್ರನ್ನೆಲ್ಲ ಕೊಡ್ಕೊಂಡ್ಬಿಟ್ರೆ ನೀಟಾಗುತ್ತೆ. ಮತ್ತು ಸೀರೆನೂ ಕೂಡ ಯಾವ ಬ್ಯಾಡ್ ಸ್ಮೆಲ್ ಇರಲ್ಲ. ಒಂದು ರೌಂಡ್ ನೀಟಾಗಿ ಸೀರೆ ಎಲ್ಲ ಬಿಚ್ಚಿ ನೋಡಿ, ಕೈಯಿಂದ ನೀಟಾಗಿ ಈ ಥರ ಹಾಕ್ಬಿಟ್ಟು ನಂತರ ಉಲ್ಟಾ ಫೋಲ್ಡ್ ಮಾಡಿಬಿಡಿ. ಅಂದರೆ ಪಾಲ್ಸ್ ಮೇಲೆ ಬರೋ ಥರ ನೀವು ಉಲ್ಟಾ ಫೋಲ್ಡ್ ಮಾಡಿ ಸೀರೆನ ಆರಾಮಾಗಿ ಬೀರಲ್ಲಿ ಜೋಡಿಸಿಡ್ಬೋದು. ಮತ್ತು ನೀವು ಈ ಸೀರೆನ ಯೂಸ್ ಮಾಡ್ಬೋದು. 2 ಟೈಮ್ ಉಟ್ಟಾದಮೇಲೆ ವಾಶ್ ಮಾಡ್ಬೋದು. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ ನಮ್ಮ ಗೃಹಿಣಿಯರಿಗೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.